ಪೊಲೀಸ್ ಸ್ಟೇಷನ್ ನೀವ್ ಹೆಂಗ್ ಬಂದಿರ? ಅವ್ರು ಲೆಟರ್ ಕೊಡಕ್ ಬಂದಾರಿ, ನೀವ್ ಹಂಗೆ ನೋಡ್ರಿ.
ಅಲ್ಲ ಆಯ್ತು, ಮತ್ತೆ ಇನ್ನೇನು ಕೆಲಸ ಅವ್ರದ್ದು?
ನಿಮ್ದು ಯಾರ್ ಕೆಲಸ? ನೀವು ಪರ್ಮಿಷನ್ ಬಂದಿರಾ, ಅವರು ಪರ್ಮಿಷನ್ ಕೊಡಬೇಡಿ ಅಂತ ಬಂದಿದಾರ್ರಿ.
ನಾ ಪರ್ಮಿಷನ್ ಬಂದಿರೋದು, ನೀವು ಪರ್ಮಿಷನ್ ಬಂದಿದ್ರೆ ನೀವೆಲ್ಲ ಹಿಂಗೆಲ್ಲ ಬಂದು ನಿಂತ್ಕೊಂಡು ಪರ್ಮಿಷನ್ ನೀವು ಕರೆದಿದ್ರೆ ತಾನೇ ಪರ್ಮಿಷನ್ಗೆ
ನಾನು ಯಾರಂತ ನಿಮಗೆ ಗೊತ್ತಿಲ್ವಲ್ಲ.
ತೊಳಪ್ಪ ಇಲ್ಲಿ.
ಬಾ ಅಂತ ಹೇಳಿ.
ಹೌದಾ?
ಪರ್ಮಿಷನ್ ನೀವೇ ತಾನೇ ಕರೆದಿದ್ದು ನನಗೀಗ. ಏನಂತ ಕರೆದಿದ್ದು ನನಗೆ?
ಓದೋ ನಿಮ್ ಪರ್ಮಿಷನ್ ಲೆಟರ್ ಓದ್ರಿ.
ಅಲ್ಲಲ್ಲ ಆಯ್ತು, ನಾನು ಓದ್ತೀನಿ. ಪರ್ಮಿಷನ್ಗೆ ನೀವು ಬಾ ಅಂತ ಹೇಳಿ ಕರೆದಿರೋದು ಯಾರು ಸ್ಟೇಷನ್ಗೆ? ನೀವೇ ತಾನೇ ನನಗೆ ಕರೆದಿರೋದು, ನಾ ಬಂದಿದ್ದೆ ತಾನೇ.
ಹೌದಾ? ಹೌದಾ? ಹೌದಾ?
ಮತ್ತೆ ಈಗೇನಿದೆ ಈ ರೀತಿ?
ಇರ್ರಿ, ಬಂದಿದ್ದೀರಾ ಹೇಳ ಈಗ.
ಹಾಂ ಹೇಳಿ.
ನೀವೇನ್ ಪರ್ಮಿಷನ್ ಕೇಳೋಕ್ ಬಂದಿದ್ದೀರಾ ಲೆಟರ್ ತಗೊಂಡು?
ಹಂಗೆ ಅವರು
ಇರ್ರಿ, ನಾ ಮಾತಾಡಕ್ ಬಿಡ್ರಿ. ನೀವು ಮಾತಾಡೋಕ್ ಕೇಳಿಸ್ಕೊಂಡಿದ್ದೀನ ಇಲ್ಲ ನಾ?
ಅಲ್ಲ ಹೇಳಿ ಹೇಳಿ ಹೇಳಿ.
ನೋಡಿ, ನೀವು ಪರ್ಮಿಷನ್ ಕೇಳಕ್ ಬಂದಿರಾ, ಏನಂತ ಪರ್ಮಿಷನ್?
ಹಾಂ
ಸನ್ಮಾನ ಮಾಡ್ತೀವಿ ಇವ್ರಿಗೆ ಅಂತ ಬಂದಿದ್ದೀರಾ, ಹೌದಾ?
ಹ್ಞೂ ಹ್ಞೂ
ಹೌದೇನ್ರಿ?
ಹೌದು ಹೌದು.
ಪರ್ಮಿಷನ್ ಮಾಡಿಸ್ಕೊಳ್ರಿ ಸನ್ಮಾನ, ಇಲ್ಲೇ ಮಾಡಿಸ್ಕೊಳ್ರಿ ಸನ್ಮಾನ.
ನಾನೇ ಸನ್ಮಾನ ಮಾಡ್ಕೊಳ್ಳಿ ಸರ್ ಅವ್ರ ಹತ್ರ.
ಹಾ,
ಹ್ಞೂ
ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ಕೇಳಿಸ್ಕೊಳಪ್ಪ live.
ಹಾಂ
ಅವ್ರಿಗೆ ಸನ್ಮಾನ ಬೇಡ ಅಂದ್ರೆ ನೀನು
ನನಗೆ ಇಷ್ಟ ಇಲ್ಲ, ನಿಮ್ಮ ಹತ್ರ ಸನ್ಮಾನ ಮಾಡ್ಕೊಂಡು ಇಷ್ಟ ಇಲ್ಲ.
ಹಾಂ
ಸುಮ್ಮನೆ ಇರಕ್ಕಾಗೋಲ್ಲೇನಪ್ಪ?
ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ಇಲ್ಲ ಇಲ್ಲ, ಮಾಡಬೇಕು ಅಂತ ಐತೆ
ಅಲ್ಲ, ನನ್ನ ಇಚ್ಛೆ
ನೀವೇನ್ ಮಾಡ್ತೀರಿ?
ನಮ್ಮ
ವಿರುದ್ಧ ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ಅವ್ರು ಇದಾರಲ್ಲ, ಕೇಳ್ರಿ, ಮಾತಾಡ್ಕೊಳ್ಳಿ.
ಇಷ್ಟ ಇಲ್ಲ ಸನ್ಮಾನ ಮಾಡ್ಕೊಳಕ್ಕೆ,
ನಾಗರಿಕ ಸನ್ಮಾನ ಮಾಡ್ತಿರೋದು.
ಸನ್ಮಾನ ಮಾಡೋದು ನನಗೆ ಇಷ್ಟ ಇಲ್ಲ. ನೀವ್ಯಾಕೆ ಸನ್ಮಾನ ಮಾಡಬೇಕು?
ಇಷ್ಟ ಇಲ್ವಾ?
ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ.
ಆಯ್ತಲ್ಲ, ಏನ್ ನಿಮ್ಮ ಮನೆಗೆ ಬಂದಿದ್ವಾ?
ಆರೋಪ ಬಂದಿರೋದಕ್ಕೆ
ಇದ್ರೆ ಅದಕ್ಕೆ ಇಲಾಖೆ ಇದೆ, ಲೋಕಾಯುಕ್ತ ಇದೆ,
ಅಲ್ಲ ನಿಮ್ಮ ಮನೆ, ಅಲ್ಲ ನಿಮ್ಮ ಮನೆಗೆ ಬಂದಿದ್ದೀವಾ?
ಲೋಕಾಯುಕ್ತ ಇದೆ. ನಾವು ಸಹ
ಸಂಬಂಧಪಟ್ಟಂತ ಪ್ರಾಧಿಕಾರ ಇದಾವಲ್ಲ, ಅದಕ್ಕೆ ಹೋಗಿ ಅಲ್ಲಿ
ಏನಪ್ಪ,
ಹೌದು, ನಾವು ಸಹ
ಹೋಗಿ ನೀವು ಕೊಡಿ.
ನಿಮ್ಮ ಮನೆಗೆ ಬಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿಲ್ವಲ್ಲ ನಾವು? ನಿಮ್ಮ ಮನೆ ಆಫೀಸ್ ಯಾರು ನಿಮ್ದ?
ಆಫೀಸಲ್ಲಾಗ್ಲಿ ಇಲ್ಲ ಎಲ್ಲಿಗೇನಾಗ್ಲಿ ನೀವ್ಯಾಕೆ ಸನ್ಮಾನ ಮಾಡಬೇಕು?
ಆಫೀಸ್ ನಿಮ್ದ?
ನೀವ್ಯಾರು?
ಆಫೀಸ್ ನಿಮ್ದ?
ನೀವ್ಯಾಕೆ ನನ್ನ ಇಚ್ಛೆ ವಿರುದ್ಧವಾಗಿ ನೀವ್ಯಾಕೆ ಸನ್ಮಾನ ಮಾಡಬೇಕು?
ಮತ್ ನೀವ್ಯಾರು ಅಲ್ಲಿ ಕುರ್ಚಿ ಬಂದು ಕೂತ್ಕೊಳಕ್ ಯಾರು? ನೀನ್ ಯಾರಲ್ಲಿ ಕುರ್ಚಿ ಬಂದು ಕೂತ್ಕೊಳಕ್ಕೆ?
ಅರೆ ಸರ್ಕಾರ ಆದೇಶ ಮಾಡಿದ್ರೆ ನಮ್ಮ ಸರ್ಕಾರ ಆದೇಶ ಮಾಡಿದ್ರೆ ನಮ್ಮ ಕೂತ್ಕೊಂಡಿದ್ದೀನಿ.
ಪಬ್ಲಿಕ್ ಸರ್ವೆಂಟ್ ಹೌದಲ್ಲ ನೀನು? ಮತ್ತೆ
ಚಂದ್ರವ್ರೆ,
ನೀವು ನನ್ನ ಇಚ್ಛೆ ವಿರುದ್ಧ ನೀವ್ಯಾಕೆ ನನ್ನ ಸನ್ಮಾನ ಮಾಡಬೇಕು?
ಅದನ್ನೇ ಹೇಳ್ತಿರೋದು, ನಾನು ನಿಮ್ ಮನೆಗ್ ಬಂದಿಲ್ಲ, ನಮ್ಮ ಮನೆಗ್ ಬರ್ತೀವಿ ಅಂತ ಹೇಳಿಲ್ಲ.
ನಾವು ಸರ್ಕಾರಿ
ಒಬ್ಬ ಸರ್ಕಾರಿ
ಮಾತಾಡೋದಿಲ್ಲ ನೋಡ್ರಿ, ಗಟ್ಟಿ ಯಾರು ನಿಮಗೆ ಮಾತಾಡಲ್ಲ, ಅವಾಚ್ಯವಾಗಿ ಯಾರು ಬೈಯೋದಿಲ್ಲ.
ಅವಕಾಶ ಇಲ್ಲ.
ಏ ವೀರೇಂದ್ರ,
ಓದ್ರಿ ಅಂತ ಹೇಳಿದೀನಿ, ಓದ್ರಿ. ಹಾ, ಓದಿ.
ಓದ್ತೀನಿ ಓದ್ತೀನಿ ಓದ್ತೀನಿ. live ತಗೊಂಡಿದ್ರೆ
ಅಲ್ಲ ಇವ್ರು ಯಾರು?
ಏ ತೊಗೊಳಪ್ಪ, ನೀವು live ತಗೊಳ್ರಿ,
ನೀವ್ಯಾರು?
ಅಲ್ಲಿ ನಾನೇನಂತಾನೆ ಗೊತ್ತಿಲ್ಲ.
ನೀವು live ತಗೊಳ್ರಪ್ಪ.
ಅಲ್ಲ ನೀವ್ ಯಾರಂತ ಹೇಳ್ತಾ ಇದೀವಿ?
ಏ live ತಗೊಳ್ರಪ್ಪ ನೀವೆಲ್ಲ, ನೀವು live
ನೀವು ಹಿಂಗೆ
ನೀವ್ ಹೇಳಿ
ತಗೊಳ್ರಲ್ಲ.
ಪೊಲೀಸ್ ಪ್ರೊಟೆಕ್ಷನ್ ತಗೊಂಡ್ ಬಂದಿದ್ರ ಹಿಂಗೆ?
ಯಾರಂತ. ಅಲ್ಲ, ನಿಮ್ಗೆ ಗೊತ್ತಿರ್ಬೇಕಲ್ಲ ಯಾರಂತ, ನಿಮ್ಗೆ ಗೊತ್ತಿರ್ಬೇಕಲ್ಲ.
ಪೊಲೀಸ್ ಸ್ಟೇಷನ್ ನೀವ್ ಹೆಂಗ್ ಬಂದಿರ? ಅವ್ರು ಲೆಟರ್ ಕೊಡಕ್ ಬಂದಾರಿ, ನೀವ್ ಹಂಗೆ ನೋಡ್ರಿ.
ಅಲ್ಲ ಆಯ್ತು, ಮತ್ತೆ ಇನ್ನೇನ್ ಕೆಲಸ ಅವ್ರದ್ದು?
ನಾನು ಯಾರಂತಾನೆ ಗೊತ್ತಿಲ್ವಲ್ಲ. ನನಗೆ ಸನ್ಮಾನ
ನಿಮ್ದು ಯಾರ್ ಕೆಲಸ? ನೀವು ಪರ್ಮಿಷನ್ ಬಂದಿರಾ, ಅವರು ಪರ್ಮಿಷನ್ ಕೊಡಬೇಡಿ ಅಂತ ಬಂದಿದಾರ್ರಿ.
ನಾ ಪರ್ಮಿಷನ್ ಬಂದಿರೋದು, ನೀವು ಪರ್ಮಿಷನ್ ಬಂದಿದ್ರೆ ನೀವೆಲ್ಲ ಹಿಂಗೆಲ್ಲ ಬಂದು ನಿಂತ್ಕೊಂಡು ಪರ್ಮಿಷನ್ ನೀವು ಕರೆದಿದ್ರೆ ತಾನೇ ಪರ್ಮಿಷನ್ಗೆ
ನಾನು ಯಾರಂತ ನಿಮ್ಗೆ ಗೊತ್ತಿಲ್ವಲ್ಲ.
ತೊಳಪ್ಪ ಇಲ್ಲಿ.
ಬಾ ಅಂತ ಹೇಳಿ.
ಹೌದಾ?
ಪರ್ಮಿಷನ್ ನೀವೇ ತಾನೇ ಕರೆದಿದ್ದು ನನಗೀಗ. ಏನಂತ ಕರೆದಿದ್ದು ನನಗೆ?
ಓದೋ ನಿಮ್ ಪರ್ಮಿಷನ್ ಲೆಟರ್ ಓದ್ರಿ.
ಅಲ್ಲಲ್ಲ ಆಯ್ತು, ನಾನು ಓದ್ತೀನಿ. ಪರ್ಮಿಷನ್ಗೆ ನೀವು ಬಾ ಅಂತ ಹೇಳಿ ಕರೆದಿರೋದು ಯಾರು ಸ್ಟೇಷನ್ಗೆ? ನೀವೇ ತಾನೇ ನನಗೆ ಕರೆದಿರೋದು, ನಾ ಬಂದಿದ್ದೆ ತಾನೇ.
ಹೌದಾ? ಹೌದಾ? ಹೌದಾ?
ಮತ್ತೆ ಈಗೇನಿದೆ ಈ ರೀತಿ?
ಇರ್ರಿ, ಬಂದಿದ್ದೀರಾ ಹೇಳ ಈಗ.
ಹಾಂ ಹೇಳಿ.
ನೀವೇನ್ ಪರ್ಮಿಷನ್ ಕೇಳೋಕ್ ಬಂದಿದ್ದೀರಾ ಲೆಟರ್ ತಗೊಂಡು?
ಹಂಗೆ ಅವರು
ಇರ್ರಿ, ನಾ ಮಾತಾಡಕ್ ಬಿಡ್ರಿ. ನೀವು ಮಾತಾಡೋಕ್ ಕೇಳಿಸ್ಕೊಂಡಿದ್ದೀನ ಇಲ್ಲ ನಾ?
ಅಲ್ಲ ಹೇಳಿ ಹೇಳಿ ಹೇಳಿ.
ನೋಡಿ, ನೀವು ಪರ್ಮಿಷನ್ ಕೇಳಕ್ ಬಂದಿರಾ, ಏನಂತ ಪರ್ಮಿಷನ್?
ಹಾಂ
ಸನ್ಮಾನ ಮಾಡ್ತೀವಿ ಇವ್ರಿಗೆ ಅಂತ ಬಂದಿದ್ದೀರಾ, ಹೌದಾ?
ಹ್ಞೂ
ಹೌದೇನ್ರಿ?
ಹೌದು ಹೌದು.
ಪರ್ಮಿಷನ್ ಮಾಡಿಸ್ಕೊಳ್ರಿ ಸನ್ಮಾನ, ಇಲ್ಲೇ ಮಾಡಿಸ್ಕೊಳ್ರಿ ಸನ್ಮಾನ.
ನಾನೇ ಸನ್ಮಾನ ಮಾಡ್ಕೊಳ್ಳಿ ಸರ್ ಅವ್ರ ಹತ್ರ.
ಹಾ,
ಹ್ಞೂ
ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ಕೇಳಿಸ್ಕೊಳಪ್ಪ live.
ಹಾಂ
ಅವ್ರಿಗೆ ಸನ್ಮಾನ ಬೇಡ ಅಂದ್ರೆ ನೀನು ಸುಮ್ಮನೆ
ನನಗೆ ಇಷ್ಟ ಇಲ್ಲ, ನಿಮ್ಮ ಹತ್ರ ಸನ್ಮಾನ ಮಾಡ್ಕೊಂಡು ಇಷ್ಟ ಇಲ್ಲ.
ಹಾಂ
ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ಇರಕ್ಕಾಗೋಲ್ಲೇನಪ್ಪ?
ಇಲ್ಲ ಇಲ್ಲ, ಮಾಡಬೇಕು ಅಂತ ಐತೆ ನಮ್ಮ
ಅಲ್ಲ, ನನ್ನ ಇಚ್ಛೆ ವಿರುದ್ಧ ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ನೀವೇನ್ ಮಾಡ್ತೀರಿ? ಅವ್ರು ಇದಾರಲ್ಲ, ಕೇಳ್ರಿ, ಮಾತಾಡ್ಕೊಳ್ಳಿ.
ಇಷ್ಟ ಇಲ್ಲ ಸನ್ಮಾನ ಮಾಡ್ಕೊಳಕ್ಕೆ,
ನಾಗರಿಕ ಸನ್ಮಾನ ಮಾಡ್ತಿರೋದು.
ಸನ್ಮಾನ ಮಾಡೋದು ನನಗೆ ಇಷ್ಟ ಇಲ್ಲ. ನೀವ್ಯಾಕೆ ಸನ್ಮಾನ ಮಾಡಬೇಕು?
ಇಷ್ಟ ಇಲ್ವಾ?
ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ.
ಆಯ್ತಲ್ಲ, ಏನ್ ನಿಮ್ಮ ಮನೆಗೆ ಬಂದಿದ್ವಾ?
ಆರೋಪ ಬಂದಿರೋದಕ್ಕೆ
ಇದ್ರೆ ಅದಕ್ಕೆ ಇಲಾಖೆ ಇದೆ, ಲೋಕಾಯುಕ್ತ ಇದೆ,
ಅಲ್ಲ ನಿಮ್ಮ ಮನೆ, ಅಲ್ಲ ನಿಮ್ಮ ಮನೆಗೆ ಬಂದಿದ್ದೀವಾ?
ಲೋಕಾಯುಕ್ತ ಇದೆ. ನಾವು ಸಹ
ಸಂಬಂಧಪಟ್ಟಂತ ಪ್ರಾಧಿಕಾರ ಇದಾವಲ್ಲ, ಅದಕ್ಕೆ ಹೋಗಿ ಅಲ್ಲಿ
ಏನಪ್ಪ,
ಹೌದು, ನಾವು ಸಹ
ಹೋಗಿ ನೀವು ಕೊಡಿ.
ನಿಮ್ಮ ಮನೆಗೆ ಬಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿಲ್ವಲ್ಲ ನಾವು?
ಆಫೀಸಲ್ಲಾಗ್ಲಿ ಇಲ್ಲ ಎಲ್ಲಿಗೇನಾಗ್ಲಿ ನೀವ್ಯಾರು ನನಗೆ ಸನ್ಮಾನ ಮಾಡಕ್?
ನಿಮ್ಮ ಮನೆ ಆಫೀಸ್ ಆಫೀಸ್ ಯಾರು ನಿಮ್ದ? ಆಫೀಸ್ ನಿಮ್ದ?
ನೀವ್ಯಾರು?
ಆಫೀಸ್ ನಿಮ್ದ?
ನೀವ್ಯಾಕೆ ನನ್ನ ಇಚ್ಛೆ ವಿರುದ್ಧವಾಗಿ ನೀವ್ಯಾಕೆ ನನಗೆ ಸನ್ಮಾನ ಮಾಡಬೇಕು?
ಮತ್ ನೀವ್ಯಾರು ಅಲ್ಲಿ ಕುರ್ಚಿ ಬಂದು ಕೂತ್ಕೊಳಕ್ ಯಾರು? ನೀನ್ ಯಾರಲ್ಲಿ ಕುರ್ಚಿ ಬಂದು ಕೂತ್ಕೊಳಕ್ಕೆ?
ಅರೆ ಸರ್ಕಾರ ಆದೇಶ ಮಾಡಿದ್ರೆ ನಾನು ಬಂದು ಸರ್ಕಾರ ಆದೇಶ ಮಾಡಿದ್ರೆ ನಾನು ಬಂದು ಕೂತ್ಕೊಂಡಿದ್ದೀನಿ.
ಪಬ್ಲಿಕ್ ಸರ್ವೆಂಟ್ ಹೌದಲ್ಲ ನೀನು? ಮತ್ತೆ
ಚಂದ್ರವ್ರೆ,
ನೀವು ನನ್ನ ಇಚ್ಛೆ ವಿರುದ್ಧ ನೀವ್ಯಾಕೆ ನನ್ನ ಸನ್ಮಾನ ಮಾಡಬೇಕು?
ಅದನ್ನೇ ಹೇಳ್ತಿರೋದು. ನಾನು ನಿಮ್ ಮನೆಗ್ ಬಂದಿಲ್ಲ, ನಮ್ಮ ಮನೆಗ್ ಬರ್ತೀವಿ ಅಂತ ಹೇಳಿಲ್ಲ.
ನಾವು ಸರ್ಕಾರಿ
ಒಬ್ಬ ಸರ್ಕಾರಿ ಅಧಿಕಾರಿ ಪಬ್ಲಿಕ್
ನನ್ನ ಇಚ್ಛೆ ವಿರುದ್ಧ ನೀವು ನನ್ನ ಸನ್ಮಾನ ಮಾಡಂಗಿಲ್ಲ.
ನಿಮ್ಮ ಸನ್ಮಾನ ಮಾಡ್ತಾರೆ.
ಪಬ್ಲಿಕ್ ಸರ್ವೆಂಟ್ ನೀವು ಏನ್ ಬೇಕಾದ್ರೂ ಮಾಡ್ಬೋದಾ?
ಕೇಳ್ರಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ಈಗ ಯಾರಾದರೂ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಹೂವಿನಡಗಲಲ್ಲಿ ಬಂದಿದಾರಂದ್ರೆ PSI ಆಗಿರ್ಬೋದು, CPI ಆಗಿರ್ಬೋದು, ಅಥವಾ DYSP ನೂತನವಾಗಿ ಎಲ್ಲಾದರೂ ನಮ್ಮ ಹಡಗಲಿ ವ್ಯಾಪ್ತಿಯಲ್ಲಿ ಬರುವಂತ DYSP ಆದಾಗ ಹಡಗಲಿಗೆ ಬಂದಾಗ ನಾವು ಸಹಜವಾಗಿ ಹೋಗಿ ಬೊಕ್ಕೆ ಕೊಟ್ಟು ಅವರಿಗೆ ಸನ್ಮಾನ ಮಾಡ್ತೀವಿ.
ಸಂತೋಷ
ನೀವು ಹೇಗೆ ಪೊಲೀಸ್ ಯಾರು ಇದಾರಲ್ಲ ಅವ್ರಿಗೋಗಿ ಸನ್ಮಾನ ಮಾಡಿದ್ರು, ಆ ರೀತಿಯಲ್ಲಿ ನಾವು ಸನ್ಮಾನ ಮಾಡಿದ್ರೆ ತಪ್ಪೇನಿದೆ?
ಆಯ್ತು, ಮಾಡಿರ್ಬೋದು. ನನಗೆ ಬೇಡ್ರಿ, ನನಗೆ ನೀವು ತಮ್ಮ ಕಡೆಯಿಂದ ನನಗೆ ಆಯ್ತು ಇರ್ಬೋದು, ತಾವೆಲ್ಲ ಅವ್ರಿಗೆ ಮಾಡಿರ್ಬೋದು.
ಅಲ್ಲ ರೀ, ಆಯ್ತು ಆಯ್ತು. ಈ ರೀತಿ ನೀವು ಕೂಡ ಈ ಹಿಂದೆ ನೀವು ಕೂಡ ಹಗರಿಬೊಮ್ಮನಹಳ್ಳಿಯಿಂದ ನೂತನವಾಗಿ ನಮ್ಮ ಹಡಗಲಿಗೆ ಬಂದಿದ್ದೀರಿ.
ನಿಮ್ ಕಡೆ ನನಗೆ ಸನ್ಮಾನ ಬೇಕಾಗಿಲ್ಲ. ಸಂತೋಷ
ಅದಕ್ಕೆ ಈ ಹಡಗಲಿ ಜನತೆ ಗೊತ್ತಾಗ್ಬೇಕಲ್ಲ, ಇವರು ನೂತನವಾಗಿ ನಮ್ಮ ಹಡಗಲಿಗೆ ಬಂದಿದ್ದಾರೆ, ಅವರಿಗೆ ನಾವು ನಾಗರಿಕ ಸನ್ಮಾನವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ವಿ. ತಪ್ಪೇನಿದೆ?
ಆಯ್ತು, ನಮ್ಗೆ ಇಷ್ಟ ಇಲ್ರಿ ನೀವು ಸನ್ಮಾನ ಮಾಡೋದು, ನಮ್ಗೆ ಇಷ್ಟ ಇಲ್ರಿ.
ನೀವು ಇಷ್ಟ ಇಲ್ಲ ಅನ್ನಕ್ ನೀವ್ಯಾರ್ರಿ?
ಅರೆ ನನ್ ಇಷ್ಟ ರೀ, ನೀವು ಸನ್ಮಾನ ನೀವು ಸನ್ಮಾನ ಮಾಡಕ್ ನೀವ್ಯಾರು?
ನೀವ್ಯಾರು ನಿಮ್ಮ ಇಷ್ಟ ಅನ್ನಕ್ಕೆ? ನೀವು ಪಬ್ಲಿಕ್ ಸರ್ವೆಂಟ್ ಹೌದಲ್ವಾ?
ನೀವು ಸನ್ಮಾನ ಮಾಡಕ್ ನೀವ್ಯಾರು
ಚಂದ್ರವ್ರೆ,
ನೀವು ಪಬ್ಲಿಕ್ ಸರ್ವೆಂಟ್ ಹೌದಲ್ವಾ?
ನನಗೆ? ಸನ್ಮಾನ ಮಾಡಕ್ ನೀವ್ಯಾರು?
ಸರಿ, ನೀವು ನಿಮ್ಮ ನಿಮ್ಮ ಮನೆಗೆ ಬಂದಾಗ ನೀವು ಮಾತು ಹೇಳ್ಬೇಕು.
ನೀವ್ಯಾರು?
ಯಾಕಂದ್ರೆ ಕಾನೂನು ದುರ್ಬಳಕೆ ಮಾಡಿರ್ತಕ್ಕಂಥ ಫೋಟೋಸ್ ಕೊಡ್ತೀವಿ.
ಅವ್ರಿಗೆ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ. ಆಯ್ತು ಕೊಡಿ, ನೀವು ಕೊಡಿ ಅಲ್ಲ, ಕೊಡಿ.
ನಿಮ್ಮ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಸನ್ಮಾನ ಮಾಡಿದ್ದಾರೆ ಹೋಗಿ.
ಕಾನೂನು ಬಾಹಿರವಾಗಿ ಏನು ತಪ್ಪು ನಡೆದಿದೆ ಅದನ್ನ ನಮಗೆ ಕೊಡಿ, ನಾವು ಕ್ರಮ ನೋಡಿ, ಅವ್ರು ಏನ್ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ.
ಹಾ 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 ಮಾಡ್ಬೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.